ಈಗ ಸದ್ಯಕ್ಕೆ ಸದಾನಂದ ಗೌಡ್ರನ್ನ ಮಾರ್ಗದರ್ಶಕ ಮಂಡಲದಲ್ಲಿ ಕಳಿಸಿದ್ದಾರೆ. ಅವರು ಜೀವಂತವಾಗಿದ್ದಾರ ಅಂತ ಅವ್ರು ನೋಡ್ಕೊಳ್ಳಿ ಅವ್ರ ರಾಜಕಾರಣದಲ್ಲಿ. ಆಮೇಲೆ ಭಸ್ಮ ಆಗೋದು ಅದನ್ನು ನೋಡೋಣ. ಈಗಾಗಲೇ ಎರಡು ಸಲ ನಾವು ಬ್ಯಾನ್ ಮಾಡಿದ್ದೀವಿ, ಮುಂದೆ ಅದೇನಾಗುತ್ತೆ ನೋಡೋಣ. ಅವರು ಆರ್ ಎಸ್ ಎಸ್ ಅವರು ಈ ದೇಶವನ್ನು ನಡೆಸಲಿಕ್ಕೆ ಆಗೋದಿಲ್ಲ, ದ್ವೇಷದ ವಾತಾವರಣ ಇಟ್ಕೊಂಡು ದೇಶದ ಸಹೋದರತ್ವ ಅದನ್ನು ಮುಗಿಸ್ಲಿಕ್ಕೆ ಹೊರಟಿದ್ದಾರೆ. ಅದಕ್ಕೆ ನಾವು ಬಿಡೋದಿಲ್ಲ. ಆ ಪ್ರಾಣ ಆದರೂ ಕಳ್ಕೊಂಡು ನಾವು ಈ ದೇಶದ ಸಂಸ್ಕೃತಿ, ಸಂಸ್ಕಾರ, ಸಂವಿಧಾನ ಮತ್ತು ತ್ರಿ ತ್ರಿವರ್ಣ ಧ್ವಜವನ್ನು ನಾವು ಕಾಪಾಡ್ತೀವಿ. ಭಸ್ಮ ನಾವಾಗ್ತೀವೋ ಅವರಾಗ್ತೀವೋ ಅಂತ ಮುಂದಿನ ದಿನಗಳ ಭವಿಷ್ಯ ಹೇಳುತ್ತೆ.
ಸರ್, ಪ್ರಿಯಾಂಕ್ ಖರ್ಗೆ ಅವರು ಬ್ಯಾನ್ ಮಾಡಬೇಕು, ಬ್ಯಾನ್ ಮಾಡ್ತೀವಿ ಇನ್ನೊಂದ್ಸರಿ ಅಧಿಕಾರಕ್ಕೆ ಬಂದ್ರೆ ಅಂತಾರೆ. ಅವ್ರ ತಂದೆಯವರೇ ಎರಡ್ ಸಾವಿರದ ಎರಡರಲ್ಲಿ ಆರ್ ಎಸ್ ಎಸ್ ನ ಒಂದು ಸಭೆಗೆ ಹೋಗಿ ಹಾಜರಾಗಿದ್ದಾರೆ. ಈಗ ಆರ್ ಎಸ್ ಎಸ್ ಅವರು ಅದನ್ನೇ ವಿಡಿಯೋ ಎಲ್ಲ ರಿಲೀಸ್ ಮಾಡಿ ಟೀಕೆ ಮಾಡ್ತಾ ಇದ್ದಾರೆ. ಇನ್ನೊಂದ್ ಕಡೆ ನೀವೇ ಆರೋಪ ಮಾಡಿದ್ರಿ, ನಮ್ಮಲ್ಲೇ ಆರ್ ಎಸ್ ಎಸ್ ಮನಸ್ಥಿತಿಗಳಿದಾವೆ ತುಂಬಾ. ಇಂಥ ಪರಿಸ್ಥಿತಿಲಿ ಪ್ರಿಯಾಂಕ್ ಖರ್ಗೆ ಹೇಳಿಕೆಗೆ ಮಹತ್ವ ಇದೆ ಅಂತ ಅನಿಸ್ತಾ?
ಈಗ ಖರ್ಗೆ ಸಾಹೇಬರು ಯಾವ ಆರ್ ಎಸ್ ಎಸ್ ಶಿಬಿರಕ್ಕೆ ಹೋಗಿದ್ರು ನನಗೆ ಅಷ್ಟೊಂದು ಮಾಹಿತಿ ಇಲ್ಲ. ಆದರೆ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ರಾಹುಲ್ ಗಾಂಧಿ ಅವರೇ ಹೇಳಿದ್ದಾರೆ ಸ್ಲೀಪರ್ ಸೆಲ್ಗಳಿದೆ ಅಂತ ಹೇಳಿ. ಇಲ್ಲಾಂದರೆ ಆರ್ ಎಸ್ ಎಸ್ ಅವರು ಭಾರತೀಯ ಜನತಾ ಪಾರ್ಟಿ ಇಷ್ಟೊಂದು ಮೇಲೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಈಗಲೇ ನೋಡ್ತಾ ಇದ್ರಲ್ಲ ಕೆಲವು ನಾಯಕರ ಅವರ ನಡವಳಿಕೆಗಳು ನೋಡಿದಾಗ ಯಾರ ಕೈ ಕೆಳಗಡೆ ಕೈಗೊಂಬೆ ಆಗಿದ್ದಾರೆ ಅಂತ ನೀವು ನೋಡ್ಬೋದು. ಅದು ಗುಲಾಂ ನಬಿ ಆಜಾದಿಂದ ಇಟ್ಕೊಂಡು ನೋಡಿದಾಗಲೂ ಸಹ ಕೆಲವರು ಆರ್ ಎಸ್ ಎಸ್ನ ಕೈಗೊಂಬೆಗಳಾಗಿದ್ದಾರೆ. ಆದರೆ ಖರ್ಗೆ ಸಾಹೇಬರು ಆ ಥರ ಏನಿಲ್ಲ. ಅವರು ಯಾವ ಶಿಬಿರಕ್ಕೆ ಹೋಗಿದ್ದಾರೆ ಅಂತ ನನಗೂ ಸಹ ಮಾಹಿತಿ ಇಲ್ಲ.
ಸರ್, ನೀವ್ ಹೇಳ್ದಂಗೆ ಅಂತ ಸ್ಲೀಪರ್ ಸೆಲ್ಗಳ ಬಗ್ಗೆ ನಿಮಗೂ ಮಾಹಿತಿ ಇದೆ, ರಾಹುಲ್ ಗಾಂಧಿ ಅವ್ರಿಗೂ ಮಾಹಿತಿ ಇರುತ್ತೆ. ಬಹಿರಂಗವಾಗಿ ಅವರು ಯಾರ್ಯಾರಿಗೆ ವಿಶಸ್ ಹಾಕ್ತಾರೆ ಅನ್ನೋದು ನೋಡ್ತಿರ್ತಾರೆ. ಆದ್ರೂ ಏನೂ ಮಾಡದೇ ಇದ್ರೆ ನೀವು ಅದನ್ನ ಸಹಿಸ್ಕೊಂಡಿದ್ದೀರಿ ಅಂತ ಆಯ್ತಲ್ಲ.
ಈಗ ರಾಹುಲ್ ಗಾಂಧಿಯವರು ಕೂಡ ಈ ಸ್ಲೀಪರ್ ಸೆಲ್ಲನ ಇದಕ್ಕೆ ತುತ್ತಾಗಿರೋರು, ವಿಕ್ಟಿಮ್ಸ್. ನಾನು ಸಹ ಕರ್ನಾಟಕದಲ್ಲಿ ಸ್ಲೀಪರ್ ಸೆಲ್ಗಳ ಹೊಡೆತಕ್ಕೆ ಬಿದ್ದಿರೋನು. ಆದ್ರಿಂದ ಅದೇನು ತೊಂದರೆ ಇಲ್ಲ. ನಾವು ರಾಜಕಾರಣಕ್ಕೆ ಬಂದಿರೋದು ಸಿದ್ಧಾಂತಕ್ಕೆ ಮತ್ತು ಸೈದ್ಧಾಂತಿಕವಾಗಿ ಹೋರಾಟ ಮಾಡಲಿಕ್ಕೆ. ರಾಹುಲ್ ಗಾಂಧಿಯವರು ಹೋರಾಟ ಮಾಡ್ತಾ ಇರ್ತಾರೆ, ನಾವು ಹೋರಾಟ ಮಾಡ್ತಾ ಇರ್ತೀವಿ.
ಒಳ ಮೀಸಲಾತಿದು ಸಮೀಕ್ಷೆ ಸರಿಯಾಗಿ ಆಗ್ತಿಲ್ಲ, ಇನ್ನೊಂದ್ ಕಡೆ ಜಾತಿ ಗಣತಿದು ಇನ್ನು ಸಮಿತಿನೂ ರಚನೆ ಆಗ್ತಿಲ್ಲ. ಬಹಳಷ್ಟು ಅಬ್ಬರದಿಂದ ಅಂದ್ರು, ಅದು ಯಾವುದು
ಜ ಜಾತಿ ಗಣತಿದು ಈಗಾಗಲೇ ಆಗಿದೆ, ಸಮಿತಿ ಮಾಡಾಗಿದೆ.
ಸದಸ್ಯರ ನೇಮಕ ಆಗಿದೆ.
ಸದಸ್ಯರು.
ಅದನ್ನು ಪ್ರಾರಂಭ ಕೆಲಸ ಶುರು ಆಗಿಲ್ಲ ಇನ್ನು. ತೊಂಬತ್ತು ದಿವಸದೊಳಗಡೆ ಮಾಡ್ತೀವಿ ಅಂತ ಮುಖ್ಯಮಂತ್ರಿಗಳು ಭರವಸೆ ಕೊಟ್ಟಿದ್ದಾರೆ. ಮಾಡ್ತಾರೆ ಅನ್ನೋ ನಂಬಿಕೆ ನನ್ನಲ್ಲೂ ಸಹ ಇದೆ.
ಶುರುವಾಗ್ಲಿ ಅಂದ್ರೆ ಮತ್ತೆ ಎಂದಿನಂತೆ ಹೋರಾಟ ಶುರು ಮಾಡ್ತೀರಾ ಸರ್ ನೀವು?
ಜಾತಿ ಗಣತಿ ಆಗಲೇಬೇಕು, ನಮ್ಮ ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆಯಲ್ಲಿ ಇದೆ. ಅದಾಗಲಿಲ್ಲ ಅಂದರೆ ನಮ್ಮ ಹೋರಾಟ ನಿರಂತರವಾಗಿ ಇರುತ್ತೆ.